ಹಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಹೈ ಪ್ರೋಟೀನ್ ಇರುವಂಥ ಒಂದು ಸಲಾಡನ್ನು ತೋರಿಸ್ತಾ ಇದ್ದೀನಿ ರೀ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ ತೊಗೊಂಡೇನು ಅಂತ ಹೇಳಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಬರ್ರಿ. ನೋಡಿರಿ, ಒಂದು ಸಣ್ಣದು ಆಗುವಷ್ಟು ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಒಂದು ಅರ್ಧ ಕಪ್ ಆಗುವಷ್ಟು ಮಡ್ಕಿ ಕಾಳು, ಹೆಸರು ಕಾಳು, ಸೌತೆಕಾಯಿ, ದಾಳಂಬ್ರಿ, ಒಂದು ಸಣ್ಣ ಟಮಾಟಿ, ಸ್ವೀಟ್ ಕಾರ್ನ್, ಗೊಂಜಾಳ ಅಂತೀವಲ್ಲ ರೀ ನಾವು, ಅದು ತೊಗೊಂಡೀವಿ ರೀ. ಚಾಟ್ ಮಸಾಲ ಮತ್ತು ಪೇಪರ್ ಪೌಡ್ರು, ಉಪ್ಪು, ಅಚ್ಕಾರದ ಪುಡಿ ಸ್ವಲ್ಪ ತೊಗೊಂಡೀನಿ ರೀ. ಇದನ್ನು ಮಾಡೋದು ಹೆಂಗಂತ ಹೇಳಿ ತೋರಿಸ್ತೀನಿ ಬರ್ರಿ. ಈಸಿ ಐತ್ರಿ ಮತ್ತು ನಮ್ಮ ದೇಹಕ್ಕೂ ಕೂಡ ಒಳ್ಳೇದ್ರಿ. ಡಯಟ್ ಮಾಡೋರು ಕೂಡ ಇದನ್ನು ಯೂಸ್ ಮಾಡ್ಬೋದು ರೀ. ನೋಡಿರಿ, ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ರಿ, ಮಡ್ಕಿ ಕಾಳು ಹಾಕೊಂಡೀನಿ ರೀ, ಹೆಸ್ರು ಕಾಳು ರೀ. ಇದನ್ನು ಮಕ್ಳಿಗೆ ಕೂಡ ಟಿಫಿನ್ ಬಾಕ್ಸ್ನಾಗ ಡೈಲಿ ಸ್ವಲ್ಪ ಸ್ವಲ್ಪ ಹಾಕಿ ಕೊಡೋದ್ರಿಂದ ಅವ್ರಿಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದಂತ ಹೇಳ್ಬೋದು ರೀ. ಸೌತೆಕಾಯಿ ಹಾಕೊಂಡೇನಿ ರೀ ಮತ್ತು ಸ್ವೀಟ್ ಕಾರ್ನ್ ಕೂಡ ಹಾಕೊಂಡು ಇನ್ನು ಒಂದು ಕುದಿನ ನಾ ಬೇಯಿಸ್ಬಿಟ್ಟು ಹಾಕೊಂಡೀನಿ, ನೀವು ಹಂಗೆ ಕೂಡ ಹಾಕೋಬೋದು ರೀ. ದಾಳಂಬ್ರಿ ಹಾಕೊಂಡೀನಿ ರೀ ಮತ್ತು ಉಳ್ಳಾಗಡ್ಡಿನ ಹಾಕೋತೀನಿ ರೀ. ಟಮಾಟಿ ಹೆಚ್ಚಿಟ್ಕೊಂಡೀನಿ ರೀ, ಟಮಾಟಿನೂ ಕೂಡ ಹಾಕೋತೀನಿ ರೀ. ಮಸ್ತ್ ಟೇಸ್ಟ್ ಆಗಿರುತ್ತೆ ರೀ ಇದು. ಒಂದೇ ಥರ ತಿಂದು ಬೇಸರದಾಗ ಈ ಥರನ ನಾವು ಮಾಡಿಕೊಂಡು ತಿನ್ಬೋದು ರೀ. ನೋಡಿರಿ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ನಾನು ಇದಕ್ಕೆ ಚಾಟ್ ಮಸಾಲ ಮತ್ತು ಇದು ಕ್ವಾಂಟಿಟಿನ ಜಾಸ್ತಿ ನೀವು ಕೂಡ ತೊಗೋಬೋದು ರೀ. ನಾ ಇಷ್ಟಿಷ್ಟು ತೊಗೊಂಡೀನಿ ರೀ. ಪೇಪರ್ ಪೌಡ್ರ್ ಹಾಕೋತೀನಿ ರೀ. ನಿಮ್ಗೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು ನೀವು ಹಾಕೋಬೋದು ರೀ. ಪೇಪರ್ ಪೌಡ್ರ್ ಕೂಡ ಹಾಕೊಂಡೀನಿ ಮತ್ತು ಚಾಟ್ ಮಸಾಲ ಕೂಡ ಹಾಕೊಂಡೀನಿ. ಚಾಟ್ ಮಸಾಲೆ ಸ್ವಲ್ಪ ಹಾಕೋದ್ರಿಂದ ಹುಳಿ, ಉಪ್ಪು ಉಪ್ಪು ಖಾರ ಅನ್ಸುತ್ತಲ್ಲ ರೀ. ಚಾಟ್ ಮಸಾಲ ಹಾಕೊಂಡೀನಿ ರೀ. ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕೊಂಡೀನಿ ರೀ. ನಿಮ್ಗೆ ಇದು ಬೇಕು, ಅಚ್ಚ ಖಾರದ ಪುಡಿ ಬೇಕಾದ್ರೆ ಹಾಕೋಬೋದು ರೀ, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು ರೀ. ನಾನು ಹಾಕೊಂಡೀನಿ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೀನಿ ರೀ. ಹಾಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಮಿಕ್ಸ್ ಮಾಡ್ಕೊಂಡು ಇದನ್ನು ನೀವು ಊಟದ ಜೋಡಿ ಕೋಸಂಬರಿ ಥರನೂ ಯೂಸ್ ಮಾಡ್ಬೋದು ರೀ. ಡಯಟ್ ಮಾಡೋಕೆ ಕೂಡ ಇದನ್ನು ಹಂಗನೂ ಕೂಡ ಯೂಸ್ ಮಾಡ್ಬೋದು ರೀ. ಇದ್ರ ಜೋಡಿ ನೀವು ಗಜ್ರಿ, ಕ್ಯಾರೆಟ್ ಈ ಥರದ್ದು ಕೂಡ ನೀವು ವೆಜಿಟೇಬಲ್ನು ಕೂಡ ಯೂಸ್ ಮಾಡ್ಬೋದು ರೀ. ನಾನಿಲ್ಲಿ ಕಾಳಷ್ಟು ಯೂಸ್ ಮಾಡ್ಕೊಂಡು ಮಾಡೀನಿ ರೀ. ಮಸ್ತ್ ಟೇಸ್ಟಾಗಿರುತ್ತೆ. ಹೆಂಗೆ ಬಂದೈತಂತೆ ಒಂದು ಸತ ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದೈತೆ ಅಂತೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ಎಲ್ಲ ಕಾಳಿನ ಕಾಳನ್ನು ಮಿಕ್ಸ್ ಮಾಡಿ ಮಾಡಿರುವಂಥ ಸಲಾಡು ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಅಂತ ಹೇಳ್ತೀನಿ ರೀ. ನೋಡಿರಿ ಎಷ್ಟು ಕಲರ್ಫುಲ್ ಬಂದೈತ್ರಿ. ಒಂದು ಸತ ಮನೆಯೊಳಗೆ ಟ್ರೈ ಮಾಡಿರಿ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ. ನಮಸ್ಕಾರ ರೀ.